Karnataka ನಾಲ್ಕು ದಿವಸಗಳ ಹಿಂದೆ ನಡೆದಿರುವಂಥ ಹುಬ್ಬಳ್ಳಿಯ ಕಾಲೇಜಿನ ಕುಮಾರಿ ಸ್ನೇಹ ನೇಹಾ ಹಿರೇಮಠ ಅವರ ಹತ್ಯೆ ಮಾನವ ಕುಲದ ಹತ್ಯೆಯಾಗಿದೆ. ಅದನ್ನ ನೆನಪಿಸಿಕೊಂಡ್ರೆ ಎಲ್ಲರೂ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇಂದು ನುಡಿನಮನ ಕಾರ್ಯಕ್ರಮದಲ್ಲಿ ಎಲ್ಲ ಕವನ ವಾಚನ ಮಾಡಿದ ಮತ್ತು ಉಪನ್ಯಾಸ ಮಾಡಿದ ಎಲ್ಲ ಹೆಣ್ಮಕ್ಕಳು ಕಣ್ಣೀರನ್ನು ಸುರಿಸಿದ್ದಾರೆ. ಘೋರ ಅಪರಾಧ, ಯಾರೂ ಕ್ಷಮಿಸದ ಅಪರಾಧ. ನೂರಾರು ವಿದ್ಯಾರ್ಥಿಗಳು ಅದೇ ಆವರಣದಲ್ಲಿ ಇರುವಾಗ ಇಂಥ ಒಂದು ಘಟನೆ ನಡೆದಿರುವುದು ಅತ್ಯಂತ ಖಂಡನೀಯವಾದದ್ದು. ಅಲ್ಲಿ ಇರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಡೆದಿರುವಂಥ ಆ ಫಯಾಜನ ದಾಳಿಯನ್ನ ತಡಿಲಿಕ್ಕೆ ಅಸಮರ್ಥರಾಗಿದ್ರ. ನೂರಾರು ವಿದ್ಯಾರ್ಥಿಗಳ ಮಧ್ಯದಲ್ಲಿಯೇ ಚಾಕುವಿನಿಂದ ತಿವಿದು ತಿವಿದು ಅಮಾನುಷವಾಗಿ ರಾಕ್ಷಸಿಯ ಸ್ವರೂಪವನ್ನ ತೋರಿಸಿದಂಥ ಫಯಾಜನನ್ನ ನೂರಾರು ವಿದ್ಯಾರ್ಥಿಗಳು ಅಲ್ಲಿಯೇ ಕಲ್ಲೆಸೆದು ಅವನನ್ನ ಅಲ್ಲಿಯೇ ಕೊಲ್ಲಬಹುದಾಗಿತ್ತು. ಕಾನೂನು ಕ್ರಮಗಳು ದೀರ್ಘವಾಗಿವೆ. ಹೀಗಾಗಿ ನಾಲ್ಕೈದು ವರ್ಷಗಳಷ್ಟೇ ನಡೆಯುವಂತ ಈ ಪ್ರಕರಣ ಅದೇ ದಿನ ಯುವಕರು ಕಲ್ಲೆಸೆದು ಸಾಮೂಹಿಕವಾದಂಥ ಹತ್ಯೆಯನ್ನ ಮಾಡಿದ್ರೆ ಖಂಡಿತವಾಗಿಯೂ ಕಾನೂನು ಅವರಿಗೆ ವ್ಯತಿರಿಕ್ತವಾದಂಥ ಶಿಸ್ತು ಕ್ರಮ ತೆಗೆದುಕೊಳ್ತಾ ಇರಲಿಲ್ಲ. ಪ್ರೀತಿ, ಮಮತೆ, ವಾತ್ಸಲ್ಯ ಇವು ಇದ್ದಿದ್ದೆ. ಆದರೆ ಅದನ್ನ ನನ್ನನ್ನು ತಿರಸ್ಕಾರ ಮಾಡಿದ್ದಾರಂತ ಹೇಳಿ ಬಂಗಾರದಂತ ಮೃದು ವಯಸ್ಸಿನ ಹೆಣ್ಣು ಮಗಳನ್ನ ಚುಚ್ಚಿ ಚುಚ್ಚಿ ಪ್ರಾಣಿಗಳನ್ನ ಕೊಂದಂತೆ ಕೊಂದಿರುವಂತ ಆ ಹೇಯ ರಾಕ್ಷಸಿಯನ್ನ ತೀವ್ರ ನ್ಯಾಯಾಲಯಗಳು, ಫಾಸ್ಟ್ಯಾಗ್ ಕೋರ್ಟ್ ಅಂತ ಕರೀತಾರೆ, ಅಂತ ಕೋರ್ಟ್ನಲ್ಲಿ ಪ್ರಕರಣವನ್ನು ತೆಗೆದುಕೊಂಡು ಒಂದೆರಡೇ ತಿಂಗಳಲ್ಲಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ನೀಡಿ ಈ ದೇಶಕ್ಕೆ ಕಾನೂನು ಒಂದು ಶಕ್ತಿಯುತವಾಗಿದೆ, ಪ್ರಾಮಾಣಿಕವಾಗಿದೆ. ಸಮಯ ಬಂದಾಗ ನ್ಯಾಯಾಲಯ ಬಹಳ ತೀವ್ರವಾಗಿ ತೀರ್ಪುಗಳನ್ನು ನೀಡಿ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ವಿಶ್ವಕ್ಕೆ ಇದೊಂದು ಮಾದರಿಯಾದಂಥ ತೀರ್ಪು ಹೊರಗೆ ಬರಬೇಕನ್ನುವಂಥ ಹಂಬಲ, ಇಚ್ಛೆ ನನ್ನದಾಗಿದೆ. ಇಡೀ ದೇಶ ನಲುಗಿ ಹೋಗಿದೆ, ದುಃಖ ತಪ್ತರಾಗಿದ್ದಾರೆ. ಇಂಥ ಕೃತ್ಯಗಳು ಮುಂದೆಂದೂ ನಡೆಯಬಾರದು ಅನ್ನುವಂಥ ಇಚ್ಛೆ ನನ್ನದಾಗಿದೆ. ಬಸವಾದಿ ಶರಣರು ಇಂಥ ಘಟನೆ ನಡೆಯದಂತೆ ಆ ತಪಸ್ವಿಗಳು ನಮ್ಮೆಲ್ಲರಿಗೆ ಒಂದು ದಾರಿ ದೀಪವನ್ನು ನೀಡಲಿ. ಹೆಣ್ಣು ಮಕ್ಕಳು ತಿರುಗಾಡದೇ ಇರುವಂಥ ಪರಿಸ್ಥಿತಿಯನ್ನ ಇವತ್ತು ಅಂತ ಪರಿಸ್ಥಿತಿ ನಮ್ಮೆಲ್ಲರಿಗೂ ಬಂದು ಒದಗಿದೆ. ನೇಹಾ ಹಿರೇಮಠವರ ತಾಯಿ, ಅವರ ತಂದೆ ಮಾತನಾಡಿದ್ದನ್ನ ಗಮನಿಸಿದರೆ ಅವರ ಜೀವ, ಅವರ ಕರಳು ಸ್ನೇಹ ನೇಹಾ ಹಿರೇಮಠವರ ತಾಯಿಯ ತೊಡೆಯಲ್ಲೇ ಆ ಕೂಸು ಜೀವ ಬಿಟ್ಟಿದೆ. ಈ ಎಲ್ಲ ಘಟನೆಗಳನ್ನ ಮೆಲುಕು ಹಾಕಿದರೆ ಈ ನಾಡಿನಲ್ಲಿ ಮನುಷ್ಯತ್ವ ಇಲ್ಲವೇ ಅನ್ನುವಂಥದ್ದು ಭಾಸವಾಗ್ತಾ ಇದೆ. ಈ ನಾಡಿನ, ಈ ದೇಶದ ಇಚ್ಛೆ ಒಂದೇ, ಹುಬ್ಬಳ್ಳಿ ಘಟನೆ, ನೇಹಾ ಹಿರೇಮಠವರ ಕೊಲೆಯ ಆರೋಪಿಯನ್ನ ಒಂದೆರಡೇ ತಿಂಗಳಲ್ಲಿ ಅಂತ್ಯ ಆಗಬೇಕು, ಗಲ್ಲ ಶಿಕ್ಷೆ ಆಗಬೇಕು. ಇದರಿಂದ ಈ ನಾಡು, ಈ ದೇಶ ಇನ್ನೊಮ್ಮೆ ಇಂಥ ಘಟನೆಗಳು ಜರುಗದಂತೆ ಆಗಬೇಕು ಅನ್ನುವಂಥ ಇಚ್ಛೆ ನಮ್ಮದಾಗಿದೆ. ನೇಹಾ ಹಿರೇಮಠವರಿಗೆ ಪರಮಾತ್ಮ, ಹನ್ನೆರಡು ಜ್ಯೋತಿರ್ಲಿಂಗ, ಈಶ್ವರ, ಬಸವಣ್ಣ ಅವರಿಗೆ ಶಾಂತಿ, ಮುಕ್ತಿ, ಪುಣ್ಯ ನೀಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸಿಕೊಳ್ತೇನೆ. ನಾನೂ ಸಹ ಈ ಘಟನೆಯಲ್ಲಿ ನೊಂದುಕೊಂಡಿದ್ದೇನೆ. ನಮ್ಮ ಅನೇಕ ಸಹೋದರಿಯರು ಮಾತನಾಡಲಿಕ್ಕೆ ಆಗಲಿಲ್ಲ.
ಒಂದು ಫೋಟೋ ಆ ಮಗುವಿನ ಜೊತೆ ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ನಿಜವಾಗ್ಲೂ ಇದು ಮನುಷ್ಯರು ಮನುಷ್ಯತ್ವವನ್ನು ಕಳೆದುಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಈ ಹುಬ್ಬಳ್ಳಿಯ ಘಟನೆ ನಮ್ಮೆಲ್ಲರಿಗೆ ಪಾಠ ಆಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ನುಡಿನಮನಗಳ ಮಾತುಗಳು ಇಲ್ಲಿಗೆ ಪೂರ್ಣಗೊಳಿಸುತ್ತೇನೆ. ಜೈ ಭಾರತ್, ಜೈ ಕರ್ನಾಟಕ.